ನಮಸ್ಕಾರ ವೀಕ್ಷಕರೇ, ಆಳ್ವಾಸ್ ನ್ಯೂಸ್ ಟೈಮ್ಗೆ ಸ್ವಾಗತ. ನಾನು ನೇಹ ಕೊಟ್ಟಾರಿ. ಇದೀಗ ಹೆಡ್ಲೈನ್ಸ್. ವಿದ್ಯಾಗಿರಿ ಆವರಣದಲ್ಲಿ ನಡೆಯಿತು ಕುಟುಂಬ ಮಿಲನ. ವ್ಯಸನ ಮುಕ್ತರಿಗೆ ನೀಡಲಾಯಿತು ವಿಶೇಷ ನಮನ. ಆಳ್ವಾಸ್ ಪುನರ್ಜನ್ಮದ ಈ ಕಾರ್ಯ ರಾಜ್ಯಕ್ಕೆ ನಿದರ್ಶನ. ವೇಣೂರಿನಲ್ಲಿದೆ Jovin Wood and Engineering Works ಎಂಬ ಉದ್ಯಮ. ಇದರ ಮೂಲವೇ ಜಾನ್ ಡಿಸೋಜ ಅವರ ಪರಿಶ್ರಮ. ಇವರ ಪರಿಶ್ರಮದಿಂದಲೇ ವಿಶೇಷ ಕೃಷಿ ಯಂತ್ರೋಪಕರಣಗಳ ಉಗಮ. ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ವನಜಾಕ್ಷಿ ಕೆ ಶ್ರೀಪತಿ ಭಟ್ ವೇದಿಕೆಯಲ್ಲಿ 75ನೇ ವರ್ಷದ ಗಣರಾಜ್ಯೋತ್ಸವ ಸಮಾರಂಭವು ವಿಜೃಂಭಣೆಯಿಂದ ನಡೆಯಿತು. ಭಾರತ ವಿಶ್ವದಲ್ಲಿ ಮೊದಲ ಸ್ಥಾನಕ್ಕೆ ಬರಬೇಕೆಂದರೆ ರಾಜಕಾರಣಿಗಳು, ಶಾಸಕರು, ಸಂಸದರು, ಮುಖ್ಯಮಂತ್ರಿಗಳು ಬಲಿಷ್ಠರಾದರೆ ಸಾಲದು. ವಿದ್ಯಾರ್ಥಿಗಳು ಬಲಿಷ್ಠರಾದರೆ ಮಾತ್ರ ಭಾರತ ದೇಶ ಬಲಿಷ್ಠವಾಗಲು ಸಾಧ್ಯ ಎಂದರು.
ದೇಶ ವಿಶ್ವದಲ್ಲೇ ಒಂದನೇ ಸ್ಥಾನಕ್ಕೆ ಬರ್ಬೇಕಂತ ಹೇಳಿದ್ರೆ ಅದು ನಾವು ರಾಜಕಾರಣಿಗಳು, MLAಗಳು, MPಗಳು, ಪ್ರಧಾನಮಂತ್ರಿಗಳು, ಮಂತ್ರಿಗಳು ಬಲಿಷ್ಠರಾದರೆ ಭಾರತ ದೇಶ ಬಲಿಷ್ಠವಾಗಲಿಕ್ಕೆ ಸಾಧ್ಯವಿಲ್ಲ. AC ರೂಮಲ್ಲಿ ಕೂತ್ಕೊಳ್ಳುವಂತ IAS ಅಧಿಕಾರಿಗಳು, AC ರೂಮಲ್ಲಿ ಕೂತ್ಕೊಳ್ಳುವಂತ ವ್ಯಾಪಾರಸ್ಥರು ಬಲಿಷ್ಠರಾದ್ರೂ ಕೂಡ ಭಾರತ ದೇಶ ಬಲಿಷ್ಠವಾಗಲಿಕ್ಕೆ ಸಾಧ್ಯವಿಲ್ಲ. ಭಾರತ ದೇಶ ಬಲಿಷ್ಠವಾಗಬೇಕಾದ್ರೆ ಕ್ಲಾಸ್ ರೂಮ್ ಅಲ್ಲಿ ಕಲಿಯುವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಪ್ಲೇ ಗ್ರೌಂಡ್ ಅಲ್ಲಿ ಆಡುವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಲಿಷ್ಠವಾದಾಗ ಮಾತ್ರ ಈ ದೇಶ ಬಲಿಷ್ಠವಾಗಲಿಕ್ಕೆ ಸಾಧ್ಯವಾಗ್ತದೆ. ಅದಕ್ಕೆ
ಕಾರ್ಯಕ್ರಮದಲ್ಲಿ ಆಳ್ವಾ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವಾ, ಮಾಜಿ ಸಚಿವ ನಾಗರಾಜ್ ಶೆಟ್ಟಿ, ಪಿಜಿಆರ್ ಸಿಂಧ್ಯಾ, 250ಕ್ಕೂ ಅಧಿಕ ಮಾಜಿ ಸೈನಿಕರು ಪಾಲ್ಗೊಂಡಿದ್ದರು. ಆಳ್ವಾ ಶಿಕ್ಷಣ ಪ್ರತಿಷ್ಠಾನದಲ್ಲಿ 75ನೇ ಗಣರಾಜ್ಯೋತ್ಸವದ ಪ್ರಯುಕ್ತ ರಾಷ್ಟ್ರ ನಿರ್ಮಾಣದಲ್ಲಿ ನಾಗರಿಕರ ಪಾತ್ರ ಎಂಬ ವಿಷಯದ ಕುರಿತು ಜನವರಿ 25ರಂದು ಆಳ್ವಾಸ್ ಆವರಣದಲ್ಲಿ ನಾಯಕತ್ವ ತರಬೇತಿ ಶಿಬಿರ ಮತ್ತು ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಮಾಜಿ ಕರ್ನಾಟಕ ವಿಧಾನ ಪರಿಷತ್ ಸದಸ್ಯ ಮತ್ತು ಮಾಜಿ ಸೈನಿಕ ಕ್ಯಾಪ್ಟನ್ ಗಣೇಶ್ ಕಾರ್ನಿಕ್ ಮಾತನಾಡಿ, ಜೀವನ ಒಂದು ಸುಂದರವಾದ ಪ್ರಯಾಣ, ಅದೇ ನಿಮ್ಮ ಗುರಿಯನ್ನ ನಿರ್ಧರಿಸುತ್ತದೆ. 28 ದೇಶಗಳಿದ್ದರೂ ಪ್ರತಿ ದೇಶವು ತನ್ನದೇ ಆದ ವೈವಿಧ್ಯತೆಯನ್ನ ಹೊಂದಿದೆ. ಆ ವೈವಿಧ್ಯತೆಯಲ್ಲಿಯೂ ಏಕತೆ ಎನ್ನುವುದು ಬಹುಮುಖ್ಯ ಎಂದರು.
So with that ego, I asked him, Rahmatullah, do you want any help? Can I help you?
This is what struck his answer at that moment. Rahmatullah, of course, married with two young daughters.
ಕಾರ್ಯಕ್ರಮದಲ್ಲಿ ಆಳ್ವ ಶಿಕ್ಷಣ ಪ್ರತಿಷ್ಠಾನದ ವ್ಯವಸ್ಥಾಪಕ ಟ್ರಸ್ಟಿ ವಿವೇಕ್ ಆಳ್ವ, ಹಿರಿಯ ವಕೀಲ ಎಂಕೆ ವಿಜಯ್ ಕುಮಾರ್, ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಕುರಿಯನ್ ಹಾಗೂ ಆಡಳಿತಾಧಿಕಾರಿ ಬಾಲಕೃಷ್ಣ ಶೆಟ್ಟಿ ಉಪಸ್ಥಿತರಿದ್ದರು. ಆಳ್ವ ಶಿಕ್ಷಣ ಪ್ರತಿಷ್ಠಾನದ ರೋಸ್ಟ್ರಮ್ ಕ್ಲಬ್ನ ವತಿಯಿಂದ ಆಳ್ವಾಸ್ ಇಂಜಿನಿಯರಿಂಗ್ ಮತ್ತು ತಂತ್ರಜ್ಞಾನ ಕಾಲೇಜಿನ ಎಂಬಿಎ ಸಭಾಂಗಣದಲ್ಲಿ ವೈಜ್ಞಾನಿಕ ಮನೋಧರ್ಮದ ಅಭಿವೃದ್ಧಿ, ಸಂವಿಧಾನದ 51H ವಿಧಿಯನ್ವಯ ಎಂಬ ವಿಷಯದ ಕುರಿತು ವಿಚಾರ ಸಂಕಿರಣ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಭಾರತೀಯ ವಿಚಾರವಾದಿ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ನರೇಂದ್ರ ನಾಯಕ್ ಮಾತನಾಡಿ, ವ್ಯಕ್ತಿ ತಾನು ಅಸ್ವಸ್ಥನಾದಾಗ ಮೊದಲು ವೈದ್ಯರಲ್ಲಿಗೆ ಹೋಗದೆ ಬದಲಿಗೆ ಭೂತ ವೈದ್ಯರಲ್ಲಿಗೆ ಹೋಗುತ್ತಾರೆ. ದೇಶದಲ್ಲಿ ಇಷ್ಟೊಂದು ಮೌಢ್ಯ ತುಂಬಿರುವಾಗ ಅದರ ವಿರುದ್ಧ ನಾವು ಹೋರಾಟ ಮಾಡಬೇಕು ಎಂದರು.
In certain areas of Karnataka, when particularly this Dharwad, Belgaum side, when people get ill, they don't go to doctors, they go to Bhuta Vaidyas. And the immediate conclusion of the Bhuta Vaidya is, Nim Gali Shakaitri. That means you are possessed by spirits. You will say no. You say, taste madi toristevri.
ಕಾರ್ಯಕ್ರಮದಲ್ಲಿ ಆಳ್ವ ಶಿಕ್ಷಣ ಪ್ರತಿಷ್ಠಾನದ ವ್ಯವಸ್ಥಾಪಕ ಟ್ರಸ್ಟಿ ವಿವೇಕ್ ಆಳ್ವ, ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಕುರಿಯನ್, ವಿಚಾರವಾದಿ ಶಾನ್ ಸುಂದರ್ ಉಪಸ್ಥಿತರಿದ್ದರು. Bharat Scouts and Guides Dakshina Kannada ಜಿಲ್ಲಾ ಸಂಸ್ಥೆ ಹಾಗೂ ಮೂಡುಬಿದಿರೆ ಘಟಕದ ಸಹಯೋಗದಲ್ಲಿ 43ನೇ ರಾಜ್ಯ ಮಟ್ಟದ ಕಬ್ಸ್ ಅಂಡ್ ಬುಲ್ಬುಲ್ಸ್ ಉತ್ಸವದ ಉದ್ಘಾಟನಾ ಸಮಾರಂಭ ನಗರದ ಕನ್ನಡ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಆಳ್ವ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವ ಮಾತನಾಡಿ, ಕ್ರೀಡಾ ಮನೋಭಾವವನ್ನು ನಮ್ಮಲ್ಲಿ ನಾವು ಅಳವಡಿಸಿಕೊಳ್ಳಬೇಕು. ಕ್ರೀಡಾ ಮನೋಭಾವವನ್ನು ಹೊಂದಿರುವ ವ್ಯಕ್ತಿ ಎಂದಿಗೂ ಸೋಲುವುದಿಲ್ಲ, ಗೆದ್ದಾಗ ಅಹಂಕಾರ ಪಡುವುದಿಲ್ಲ, ಹಾಗೆ ಸೋತಾಗ ಧೃತಿಗೆಡುವುದಿಲ್ಲ. ಎಂದಿಗೂ ನಾನು ಸೋಲುವುದಿಲ್ಲ ಎಂಬಂತ ಛಲ ವಿದ್ಯಾರ್ಥಿಗಳಲ್ಲಿರಬೇಕು ಎಂದರು.
ಯಾರಿಗೆ ಒಂದು ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ಇದೆ, ಕ್ರೀಡಾ ಮನೋಭಾವ ಇದೆ, ಅವನು ಜೀವನದಲ್ಲಿ ಎಂದೂ ಸೋಲುವುದಿಲ್ಲ. ಅವನು ಗೆದ್ದಾಗಲೂ ಬಹಳ ದೊಡ್ಡ ಅಹಂಕಾರವನ್ನು ಮಾಡುವುದಿಲ್ಲ, ಸೋತಾಗಲೂ ಧೃತಿಗೆಡುವುದಿಲ್ಲ. ಯಾವತ್ತೂ ನಾನು ಸೋಲ್ಬಾರದು ಅಂತ ಹೇಳಿ ಒಂದು ಛಲದಲ್ಲಿ ಇರ್ತಾನೆ. ಅಂತ ಛಲ ನಿಮ್ಮಂಥ ವಿದ್ಯಾರ್ಥಿಗಳಿಗೆ ಬರಬೇಕು. ಈ ಛಲ ಸೈನ್ಸಲ್ಲಿ ಸಿಕ್ಕುವುದಿಲ್ಲ, ಮ್ಯಾಥಮೆಟಿಕ್ಸ್ನಲ್ಲಿ ಸಿಕ್ಕುವುದಿಲ್ಲ. ಅದು ಕೇವಲ ವಿದ್ಯೆ ಬುದ್ಧಿಯನ್ನು ಮಾತ್ರ ಕಲಿಸುವುದು. ಇದನ್ನು ಮಾಡಬೇಕಾದ್ರೆ ಇಂಥ ಚಟುವಟಿಕೆಗಳಲ್ಲಿ ನೀವು ಭಾಗವಹಿಸಬೇಕು.
ಕಾರ್ಯಕ್ರಮದಲ್ಲಿ ಮಾಜಿ ಸಚಿವ Abhayachandra Jain, scouts and guides Bantwal taluk nodal ಅಧಿಕಾರಿ ಶ್ರೀನಿವಾಸ್ ಅಡಿಗ, ಮೂಡುಬಿದಿರೆ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ವಿರೂಪಾಕ್ಷಪ್ಪ HS, scouts ಮತ್ತು ಗೈಡ್ಸ್ ಕರ್ನಾಟಕ ರಾಜ್ಯ ಕಾರ್ಯದರ್ಶಿ ಕೆ ಗಂಗಪ್ಪ ಗೌಡ ಇನ್ನಿತರರು ಉಪಸ್ಥಿತರಿದ್ದರು. ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನದ ಅಂಗವಾಗಿ ಆಳ್ವಾ ಶಿಕ್ಷಣ ಪ್ರತಿಷ್ಠಾನದ VS ಆಚಾರ್ಯ ಸಭಾಂಗಣದಲ್ಲಿ ಸ್ನಾತಕೋತ್ತರ ಸಮಾಜ ಕಾರ್ಯ ವಿಭಾಗ, ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಹಯೋಗದಲ್ಲಿ ಹೆಣ್ಣು ಮಕ್ಕಳ ರಕ್ಷಣೆಗಾಗಿ ಆಂದೋಲನ ಕಾರ್ಯಕ್ರಮದ ಉದ್ಘಾಟನೆ ನಡೆಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ತಿಮ್ಮಯ್ಯ HR ಮಾತನಾಡಿ, ಒಂದು ಜೀವ ಈ ಭೂಮಿಗೆ ಬರುತ್ತದೆ ಎಂದಾಗ ಆ ಸಂಭ್ರಮ ಎಷ್ಟು ಅಂತ ಊಹಿಸಿಕೊಳ್ಳೋಕೆ ಸಾಧ್ಯವಿಲ್ಲ. ಅಂತಹ ಸಂದರ್ಭದಲ್ಲಿ ನಿರ್ದಯವಾಗಿ ಕಗ್ಗೊಲೆ ಮಾಡುತ್ತಾ ಇದ್ದೇವೆ ಅಂದರೆ ಭೂಮಿಯಲ್ಲಿ ನಾವಿರಲು ಯೋಗ್ಯರಲ್ಲ ಎಂದೆನಿಸುತ್ತದೆ. ಹೆಣ್ಣಿಗೆ ಮಾತ್ರ ತಾರತಮ್ಯ ಮಾಡುವುದು ಸರಿಯಲ್ಲ ಎಂದರು.
ಒಂದು ಜೀವ ಈ ಭೂಮಿಗೆ ಬರುತ್ತೆ ಅನ್ನುವಾಗ ಆ ಮನೆಯ ಸಂಭ್ರಮ ಎಷ್ಟಿರುತ್ತೆ ಅದನ್ನು ಊಹಿಸೋದಕ್ಕೆ ಸಾಧ್ಯ ಇಲ್ಲದೆ ಅಂತ ಮತ್ತೆ ಅಂಥದ್ರಲ್ಲಿ ಆ ಜೀವವನ್ನು ನಾವು ನಿರ್ದಯವಾಗಿ ಕಗ್ಗೊಲೆ ಮಾಡ್ತೀವಿ. ಕಗ್ಗೊಲೆ ಅನ್ನೋ ಪದನೇ ಬಳಸ್ಬೇಕು, ಬೇರೆ ಯಾವುದೇ ಪದ ಬಳಸೋದಕ್ಕೆ ನನಗೆ ಹೊಳಿತಾ ಇಲ್ಲ. ಮಾಡ್ತೀವಿ ಅಂತಂದರೆ ನಾನು ವೈದ್ಯನಾಗಿ ಅಲ್ಲ, ಮನುಷ್ಯನಾಗಿರೋದಕ್ಕೆ ನಾನು ಅನರ್ಹ, ನಾನು ಈ ಭೂಮಿ ಮೇಲೆ ಇರೋದಕ್ಕೆ ನನಗೆ ಯೋಗ್ಯತೆ ಇಲ್ಲದೆ ಅಂಥೇಳಿ ನಾನು ಭಾವಿಸ್ಬೇಕು. ಒಬ್ಬ ವೈದ್ಯನಾಗಿ ಅತ್ಯಂತ ಬೇಸರದಿಂದ, ಅತ್ಯಂತ ನೋವಿನಿಂದ ಈ ಮಾತುಗಳನ್ನು ನಾವು ಹೇಳ್ಕೊಳ್ಬೇಕಾಗಿದೆ. ಎಲ್ಲ ವೈದ್ಯರುಗಳು ಕೂಡ ಈ ದೃಷ್ಟಿಯಲ್ಲಿ, ಈ ದಿಶೆಯಲ್ಲಿ ಚಿಂತನೆಯನ್ನ ಮಾಡಬೇಕಾಗಿದೆ.
ಕಾರ್ಯಕ್ರಮದಲ್ಲಿ ಆಳ್ವಾ ಶಿಕ್ಷಣ ಪ್ರತಿಷ್ಠಾನದ ವ್ಯವಸ್ಥಾಪಕ ಟ್ರಸ್ಟಿ ವಿನಯ್ ಆಳ್ವಾ, ಜಿಲ್ಲಾ ಕುಟುಂಬ ಕ್ಷೇಮಾಭಿವೃದ್ಧಿ ಅಧಿಕಾರಿ ಡಾಕ್ಟರ್ ದೀಪಾ ಪ್ರಭು, ಎಜೆ ವೈದ್ಯಕೀಯ ಕಾಲೇಜಿನ ಡಾಕ್ಟರ್ ಎ ಅಮೃತ ಭಂಡಾರಿ ಇನ್ನಿತರರು ಉಪಸ್ಥಿತರಿದ್ದರು. ಅಯೋಧ್ಯೆಯ ರಾಮ ಮಂದಿರದಲ್ಲಿ ರಾಮಲಲ್ಲಾ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ಜನವರಿ 22ರಂದು ನೆರವೇರಿತು. ಸುಮಾರು 5 ಶತಕಗಳ ನಂತರ ಅಯೋಧ್ಯೆಯ ರಾಮ ಜನ್ಮಭೂಮಿಯಲ್ಲಿ ರಾಮ ಮಂದಿರ ಲೋಕಾರ್ಪಣೆಯಾಗುವುದು ಎಲ್ಲರ ಸಂತೋಷಕ್ಕೆ ಕಾರಣವಾಯಿತು. ಕನ್ನಡಿಗ ಅರುಣ್ ಯೋಗಿರಾಜ್ ಕೆತ್ತಿರುವ ಬಾಲರಾಮನ ಮೂರ್ತಿಯನ್ನು ಪ್ರಧಾನಿ ನರೇಂದ್ರ ಮೋದಿ ಯಜಮಾನ ಸ್ಥಾನದಲ್ಲಿ ಕುಳಿತು ಧಾರ್ಮಿಕ ವಿಧಿವಿಧಾನಗಳನ್ನು ನೆರವೇರಿಸಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದರು. ಕಾರ್ಯಕ್ರಮದಲ್ಲಿ ಉತ್ತರ ಪ್ರದೇಶ ಸಿಎಂ ಯೋಗಿ ಆದಿತ್ಯನಾಥ್, ರಾಜ್ಯಪಾಲೆ ಆನಂದಿಬೆನ್ ಪಾಟೀಲ್ ಸೇರಿದಂತೆ ಕ್ರೀಡೆ, ಸಿನಿಮಾ, ಉದ್ಯಮ ಕ್ಷೇತ್ರದ ನೂರಾರು ಗಣ್ಯರು ಸಂಭ್ರಮದಲ್ಲಿ ಉಪಸ್ಥಿತರಿದ್ದರು. ಬೋಯಿಂಗ್ ಇಂಡಿಯಾ ವತಿಯಿಂದ ಬೆಂಗಳೂರು ಹೈಟೆಕ್ ಡಿಫೆನ್ಸ್ ಮತ್ತು ಏರೋಸ್ಪೇಸ್ ಪಾರ್ಕ್ನಲ್ಲಿ ಬೋಯಿಂಗ್ ಇಂಡಿಯಾ ಇಂಜಿನಿಯರಿಂಗ್ ಮತ್ತು ತಂತ್ರಜ್ಞಾನ ಕೇಂದ್ರದ ಉದ್ಘಾಟನೆ ಮತ್ತು ವಿಮಾನಯಾನ ಕ್ಷೇತ್ರದಲ್ಲಿ ಮಹಿಳೆಯರಿಗೆ ಉತ್ತೇಜನ ನೀಡುವ ಬೋಯಿಂಗ್ ಸುಕನ್ಯಾ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭ ನಡೆಯಿತು.
ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಪ್ರಧಾನಿ ನರೇಂದ್ರ ಮೋದಿ, ಬೋಯಿಂಗ್ ಇಂಡಿಯಾದ ಇಂಜಿನಿಯರಿಂಗ್ ಮತ್ತು ತಂತ್ರಜ್ಞಾನ ಕೇಂದ್ರದ ಆವರಣದ ಈ ಉದ್ಘಾಟನಾ ಸಮಾರಂಭವು ಜಾಗತಿಕ ಮಟ್ಟದಲ್ಲಿ ವಿಮಾನಯಾನ ವಲಯದ ಅಭಿವೃದ್ಧಿಗೆ ಉತ್ತಮ ಕೊಡುಗೆ ನೀಡುವ ಆಶಯಕ್ಕೆ ಪುಷ್ಟಿ ನೀಡುವಂತಿದೆ ಎಂದರು. ಕಾರ್ಯಕ್ರಮದಲ್ಲಿ ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋಟ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ವಿಪಕ್ಷ ನಾಯಕ ಆರ್ ಅಶೋಕ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಇದೀಗ ಆಳ್ವಾಸ್ ನ್ಯೂಸ್ ಟೈಮ್ನಲ್ಲಿ ಚಿಕ್ಕ ಬ್ರೇಕ್. ಬ್ರೇಕ್ನ ನಂತರ ಆಳ್ವಾಸ್ ನ್ಯೂಸ್ ಟೈಮ್ಗೆ ಮತ್ತೆ ಸ್ವಾಗತ. ಕಳೆದ 4 ವರ್ಷಗಳಿಂದ ಆಳ್ವಾಸ್ ಶಿಕ್ಷಣ ಸಂಸ್ಥೆಯು ಮಾದಕ ವ್ಯಸನಕ್ಕೆ ಒಳಗಾದವರನ್ನು ವ್ಯಸನ ಮುಕ್ತಗೊಳಿಸುವ ಸಲುವಾಗಿ ಆಳ್ವಾಸ್ ಪುನರ್ಜನ್ಮ ಕೇಂದ್ರವನ್ನು ನಡೆಸಿಕೊಂಡು ಬರುತ್ತಿದೆ. ಒಟ್ಟು 720 ಜನರನ್ನು ವ್ಯಸನ ಮುಕ್ತಗೊಳಿಸಿ ಪರಿವರ್ತನೆಗೆ ದಾರಿದೀಪವಾದ ಈ ಕೇಂದ್ರಕ್ಕೆ 4 ವರ್ಷಗಳ ಸಂಭ್ರಮ. ಹಾಗಾದ್ರೆ ಮೋಹಿನಿ ಅಪ್ಪಾಜಿ ಸಭಾಂಗಣದಲ್ಲಿ ನಡೆದ 4ನೇ ವರ್ಷದ ವಾರ್ಷಿಕೋತ್ಸವದ ಸಂಭ್ರಮ ಹೇಗಿತ್ತು ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಆಳ್ವಾಸ್ ಪುನರ್ಜನ್ಮ ಸಮಗ್ರ ವೈದ್ಯಕೀಯ ದುಶ್ಚಟ ನಿವಾರಣಾ ಕೇಂದ್ರ ಈವರೆಗೆ ಒಟ್ಟು 720 ಜನರನ್ನು ಮದ್ಯ ಮಾದಕ ವ್ಯಸನದಿಂದ ಮುಕ್ತಗೊಳಿಸಿ ಅವರನ್ನು ಸಮಾಜದ ಮುಖ್ಯವಾಹಿನಿಗೆ ಕರೆತರುವ ಕೆಲಸ ಕಳೆದ 4 ವರ್ಷಗಳಿಂದ ನಿರಂತರವಾಗಿ ಮಾಡುತ್ತಿದೆ. ಇದು ಸಮಗ್ರ ಚಿಕಿತ್ಸಾ ವಿಧಾನ ಅನುಸರಿಸಿ ಚಿಕಿತ್ಸೆ ನೀಡುವ ದಕ್ಷಿಣ ಕನ್ನಡದ ಏಕೈಕ ದುಶ್ಚಟ ಮುಕ್ತ ಕೇಂದ್ರವಾಗಿದೆ.
ಈ ಒಂದು ಆಳ್ವಾಸ್ ಪುನರ್ಜನ್ಮ ಕೇಂದ್ರದಲ್ಲಿ ವ್ಯಸನಕ್ಕೆ ಒಳಗಾದವರಿಗೆ ವಿಶೇಷ ಮುತುವರ್ಜಿಯನ್ನು ವಹಿಸಿ ಆಲೋಪತಿ, ಆಯುರ್ವೇದ, ಯೋಗ, ನ್ಯಾಚುರೋಪತಿ ಚಿಕಿತ್ಸೆಯನ್ನು ಒಳಗೊಂಡು ಅದರ ಜೊತೆಗೆ ವೈಯಕ್ತಿಕ ಆಪ್ತ ಸಲಹೆ, ಕೌಟುಂಬಿಕ ಸಲಹೆ, ಧ್ಯಾನ, ಪ್ರಾಣಾಯಾಮ, ದೈಹಿಕ ಚಟುವಟಿಕೆಯನ್ನು ನೀಡಿ ಅದರ ಜೊತೆಗೆ ಮನೋವೈದ್ಯರ ತಜ್ಞ ಸಲಹೆ ಸೂಚನೆಯೊಂದಿಗೆ ಅವರನ್ನು ಒಂದು ಮದ್ಯಮುಕ್ತರನ್ನಾಗಿ ಮಾಡುವಂತಹ ಒಂದು ವಿಶೇಷ ಕಾಳಜಿಯುಳ್ಳ ಸಂಸ್ಥೆ ನಮ್ಮ ಆಳ್ವಾಸ್ ಪುನರ್ಜನ್ಮ.
ಆಳ್ವಾಸ್ ಪುನರ್ಜನ್ಮ ಸಮಗ್ರ ವೈದ್ಯಕೀಯ ದುಶ್ಚಟ ನಿವಾರಣಾ ಕೇಂದ್ರ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟ್ ಮೂಡಬಿದ್ರೆ ತಾಲೂಕು ಇದರ ಜಂಟಿ ಆಶ್ರಯದಲ್ಲಿ ಆಳ್ವಾಸ್ ಪುನರ್ಜನ್ಮ ಚಿಕಿತ್ಸಾ ಕೇಂದ್ರದ 4ನೇ ವರ್ಷದ ವಾರ್ಷಿಕೋತ್ಸವವು ಮೋಹಿನಿ ಅಪ್ಪಾಜಿ ನಾಯಕ್ ಸಭಾಂಗಣದಲ್ಲಿ ನಡೆಯಿತು.
ಕುಟುಂಬ ಮಿಲನದ ಪರಿಕಲ್ಪನೆಯಲ್ಲಿ ನಡೆದ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ನಿವೃತ್ತ ಐಎಎಸ್ ಅಧಿಕಾರಿ ಅಶೋಕ್ ದಳವಾಯಿ ಭಾಗವಹಿಸಿದ್ದರು. ವೇದಿಕೆಯಲ್ಲಿ ಶಾಸಕ ಉಮಾನಾಥ್ ಎ ಕೋಟ್ಯಾನ್, ಮಾಜಿ ಸಚಿವ ಕೆ ಅಭಯಚಂದ್ರ ಜೈನ್, ಎಂಸಿಸಿ ಬ್ಯಾಂಕ್ನ ಅಧ್ಯಕ್ಷ ಬಾಹುಬಲಿ ಪ್ರಸಾದ್, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನಿರ್ದೇಶಕ ಮಹಾಬಲ ಕುಲಾಲ್, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟ್ ಪ್ರಾದೇಶಿಕ ನಿರ್ದೇಶಕ ವಿವೇಕ್ ವಿಸೆಂಟ್ ಪಾಯಸ್, ಆಳ್ವಾಸ್ ಪುನರ್ಜನ್ಮ ಕೇಂದ್ರದ ನಿರ್ದೇಶಕ ಡಾಕ್ಟರ್ ವಿನಯ್ ಆಳ್ವಾ, ಆಳ್ವಾಸ್ ಪದವಿ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಕುರಿಯನ್ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮವು ಆಳ್ವಾಸ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವರ ಅಧ್ಯಕ್ಷತೆಯಲ್ಲಿ ನೆರವೇರಿತು. ಕಾರ್ಯಕ್ರಮದ ಭಾಗವಾಗಿ 7 ಜನ ವ್ಯಸನ ಮುಕ್ತರಿಗೆ ಸನ್ಮಾನ ಕಾರ್ಯಕ್ರಮ ನೆರವೇರಿತು. ಕಾರ್ಯಕ್ರಮದಲ್ಲಿ ಉಡುಪಿಯ ಖ್ಯಾತ ಮನೋವೈದ್ಯ ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಹಾಗೂ ಕೆಎಂಸಿ ಮಣಿಪಾಲದ ಮನೋಸಾಮಾಜಿಕ ತಜ್ಞರಾದ ಶ್ರೀ ಪ್ರವೀಣ್ ಜೈನ್ ಇವರಿಂದ ಮಾಹಿತಿ ಕಾರ್ಯಾಗಾರ ನಡೆಯಿತು. ಟೆರ್ರಾಕೋಟ ಕಲಾವಿದ ವೆಂಕಿ ಪಲಿಮಾರ್ ರಚಿಸಿದ ಮದ್ಯ ವ್ಯಸನದಿಂದ ಕೌಟುಂಬಿಕ ಛಿದ್ರತೆಯನ್ನ ಬಿಂಬಿಸುವ ಕಲಾಕೃತಿ, ಚಿತ್ರಕಲಾವಿದ ಶ್ರೀನಾಥ್ ಮಣಿಪಾಲ್ ಚಿತ್ರಿಸಿದ ವ್ಯಕ್ತಿ ಒಳ್ಳೆಯವನೇ ಕುಡಿತ ಹಾಳು ಮಾಡುತ್ತದೆ ಎಂಬ ಕಲಾಕೃತಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ಮಂದಾರ ಸಾಂಸ್ಕೃತಿಕ ಹಾಗೂ ಸೇವಾ ತಂಡ ಬೈಕಾಡಿ ಬ್ರಹ್ಮಾವರ ಇವರು ಪ್ರದರ್ಶಿಸಿದ ಕಿರುನಾಟಕ, ಅದೇ ರೀತಿ ಆಳ್ವಾಸ್ ಸಾಂಸ್ಕೃತಿಕ ತಂಡದಿಂದ ನಡೆದ ಮಣಿಪುರಿ ಸ್ಟಿಕ್ ಡ್ಯಾನ್ಸ್ ಹಾಗೂ ಬಂಜಾರ ನೃತ್ಯ ಕಾರ್ಯಕ್ರಮದ ಮೆರುಗನ್ನು ಹೆಚ್ಚಿಸಿತು. ಮುಖವರ್ಣಿಕೆ ಕಲಾವಿದರಾದ ಪ್ರಕಾಶ್ ಕುಂಜಿಬೆಟ್ಟು ಕುಟುಂಬ ಮಿಲನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಮಕ್ಕಳಿಗೆ ಬಣ್ಣ ಹಚ್ಚಿ ಅವರಿಗೆ ವಿವಿಧ ರೀತಿಯ ಚಟುವಟಿಕೆಗಳನ್ನ ಏರ್ಪಡಿಸಿದರು. ಇದು ಕಾರ್ಯಕ್ರಮದ ಮತ್ತೊಂದು ಆಕರ್ಷಣೆಯಾಗಿತ್ತು. ಈ ಮದ್ಯವರ್ಜನ ಶಿಬಿರದಿಂದ ತಮ್ಮ ಜೀವನದಲ್ಲಿ ಆದ ಬದಲಾವಣೆಯನ್ನ ಓರ್ವರು ಈ ರೀತಿ ಹಂಚಿಕೊಂಡರು.
ದುಂಬು ಯಾನ್ ಕಂಡಪಟ್ಟೆ ಪರೊಂದಿತ್ತೆ. ಕಂಡಪಟ್ಟೆ ಪಂಡ ಇಲ್ಲಡ್ 1 ರೂಪಾಯಿ ಕೊರೊಂದಿತ್ತಿಜೆ. ಎನ್ನ ಬುಡದಿ ಟೀಚರ್ ಅದುಲ್ಲೇರಿ. ಆಂಡ ಇಲ್ಲದ ಖರ್ಚು ಆಲ್ ತೊಗೊಂದಿತ್ತಲು, ಇಲ್ಲದ ಪ್ರತಿ ಒಂಜಿಲ ಖರ್ಚು ಅಲ್ಲಿ ತೊಗೊಂದಿತ್ತಲು. ಪೂರ ಯಾನ್ ಪರ್ತಿನ ಪೂರ ಕಮಾಯಿ ಮಲ್ತಿನ ಪೂರ ಗಂಗಾಸರ ಪರ್ದೆ ಹಾಲ ಮಲ್ತದೆಯ. ಇಲ್ಲಡ್ 1 ರೂಪಾಯಿ ಕೊಡ್ತಜಿ. ಅಂಚನೆ ಒಂಜಿ ದಿನ ಮಧ್ಯಾಹ್ನ ಜನ ಶಿಬಿರದಕ್ಕಲು ಬತ್ತೇರು, ಸಂಜೀವಣ್ಣೆ ಉಲ್ಲೇರು, ಸಂಜೀವಣ್ಣೆ ಬತ್ತೇರಿ ಬತ್ತದ ಎಂಕ್ ರಿಕ್ವೆಸ್ಟ್ ಮಲ್ತೇರಿ ಹೊರ ಸೇರ್ಲಿ ಅಂದು. ಯಾನ್ ಇಂಚನೆ ಒಂಜಿ ವಾರ ಆತ ಗಮ್ಮತ್ ಮಲ್ಪಕ ಅಂದ್ ಪೋದು ಸೇರಿಯೆ. ಸೇರ್ದ ಐತ ಬೊಕ್ಕ ಎಂಕ್ ಸರಿ ಮನವರಿಕೆ ಆಂಡ್. ವಿವೇಕ್ ಬಾಯ್ ಸರ್ನ, ತಿಮ್ಮಪ್ಪ ಸರ್, ಗಣೇಶ್ ಸರ್ ಪೂರ ಮಾರ್ಗದರ್ಶನಡು ಬಾರಿ ಎಂಕ್ ಸಮಾಧಾನ ಆಂಡ್. ಬೊಕ್ಕ ಎಂಕ್ ಒಂಜಿ ದುಂಬು ಪರ್ಪುನ ಮುಳ್ಳು 2 ದಿನ ಮುನ್ನ ಕೈಕಾರು ಕುಮ್ಮರದಿತ್ತುಂಡು. ಐತ ಐಕ ಬಗ್ಗೆ ಮೂಲು ಒಂದು ಪೂರ ಕೊರಿಯೆರ್, ಮರ್ದು ಪೂರ ಕೊರಿಯೆರ್. ಮರ್ದು ಕೊರಿಯೆರ್, ಒಂಜಿ ವಾರ ಸರಿಯಾಯ ಇಲ್ಲ ಬೋದು. ಐತ ಬೊಕ್ಕ ಒಂಜಿ 6 ತಿಂಗಳು ಇಲ್ಲಡಿತ್ತೆ, ಒಡೆಲ್ಲ ಬೇಲೆ ಎಲ್ಲ ಪೋತುಜಿ. ದುಂಬ ವಹಿವಾಟು ಮಲ್ತಿತ್ತೆ, ಇತ್ತೆ ವಹಿವಾಟು ಓಲ ಮಲ್ತಿಜಿ. ಆಯ್ತ ಬೊಕ್ಕ ಒಂತೆ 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 ವಹಿವಾಟು ಮಲ್ತದ್ದು ಒಂತೆ ಬೇಲೆ ಸೇರಿಯೆ. ಏನು ಅರ್ಧ ಇಲ್ಲ ಏನೋ ಇಲ್ಲಿತ್ತು, ಅವನು ಕಂಪ್ಲೀಟ್ ಮಲ್ತೇನೆ. ಆಯ್ತಾ ಒಂಜಿ ಬೇಲೆ ಸೇರಿ ಬೀಜ ಫ್ಯಾಕ್ಟ್ರಿ ಬೇಲೆ ಸೇರಿಯೆ. ಬೇಲೆ ಸೇರಿದ ಆಯ್ತ ಬೊಕ್ಕ ಒಂಚೂರು ಬೀಜದ ಬಗ್ಗೆ ಒಂದು ತೆರಿಯೆ, ಮಸಾಲೆ ಮಲ್ಪರ ಕಲಿತೆ. ಮಸಾಲೆ ಮಲ್ತೆ ಕಲ್ತದ್ದು ಎಲ್ಲೇ ಮಟ್ಟಕ್ಕೆ ವಿವೇಕ್ ಸರ್, ಗಣೇಶ್ ಸರ್ ಪೂರ ಸಪೋರ್ಟ್ ಕೊರಿಯರು. ಪೂರ ಜನ ಸಪೋರ್ಟ್ ಕೊಡ್ದು ಮಾರ್ಗದರ್ಶನ ಕೊರಿಯರು. ಯಾನು ಎಲ್ಲೇ ಹೋಯ್ತು ಒಂಜಿ ಫ್ಯಾಕ್ಟ್ರಿ ಪಾಡಿಯ. ಫ್ಯಾಕ್ಟ್ರಿ ಪಾಡ್ದು ಇತ್ತೆ ಸಾಧಾರಣ ಒಂಜಿ ತಿಂಗಳು ಒಂಜಿ 10 ಲಕ್ಷ ಮಟ್ಟ ವಹಿವಾಟು ಮಲ್ತೊಂದುಲ್ಲ ಯಾನು.
ಇದು ಕೇವಲ ಒಂದು ನಿದರ್ಶನ. ಹೀಗೆ ಹಲವು ಯಶೋಗಾಥೆ ನಮ್ಮ ಕಣ್ಣ ಮುಂದೆ ಇದೆ. ನಿಮ್ಮ ಪರಿಸರದಲ್ಲಿ ಇಂತಹ ವ್ಯಸನಿಗಳಿದ್ದರೆ ಅವರನ್ನು ಇಂತಹ ಕೇಂದ್ರಕ್ಕೆ ಜೋಡಿಸಿ ವ್ಯಸನ ಮುಕ್ತಗೊಳಿಸಿ ದೇಶದ ಪ್ರಗತಿಗೆ ಕೊಡುಗೆ ನೀಡಿ. Vaishakh Mijar, Alva's news time, Vidyagiri.
ಇದೀಗ ಆಳ್ವಾಸ್ ನ್ಯೂಸ್ ಟೈಮ್ನಲ್ಲಿ ಚಿಕ್ಕ ಬ್ರೇಕ್. ಬ್ರೇಕ್ನ ನಂತರ ಆಳ್ವಾಸ್ ನ್ಯೂಸ್ ಟೈಮ್ಗೆ ಮತ್ತೆ ಸ್ವಾಗತ. ಕೃಷಿಕರಿಗೆ ಸುಲಭೀಕೃತ ಯಂತ್ರೋಪಕರಣಗಳನ್ನು ನೀಡಬೇಕು ಎಂಬ ಉದ್ದೇಶದೊಂದಿಗೆ ಕೋವಿಡ್ ಸಮಯದಲ್ಲಿ ತಮ್ಮ ಅನ್ವೇಷಣಾ ಕೌಶಲ್ಯದ ಪ್ರಾಯೋಗಿಕತೆಯೊಂದಿಗೆ ಪ್ರಾರಂಭವಾದದ್ದೇ ವೇಣೂರಿನ Jovin wood and engineering works. ಇಲ್ಲಿ ವಿನೂತನ ಯಂತ್ರೋಪಕರಣಗಳ ತಯಾರಿ ಹೇಗಿದೆ, ಇವುಗಳ ತಯಾರಿಯ ಹಂತಗಳು ಹೇಗಿದೆ ಅಂತ ನಾವು ನಿಮಗೆ ತೋರಿಸ್ತೀವಿ, ಬನ್ನಿ.
ಕೃಷಿ ಎಂಬುದು ರೈತರ ಬದುಕಿನ ಅವಿಭಾಜ್ಯ ಅಂಗ. ಕೃಷಿಕರ ಅಗತ್ಯತೆಗಳನ್ನು ಅರಿತು ತಮ್ಮ ಅನ್ವೇಷಣಾ ಕೌಶಲ್ಯದೊಂದಿಗೆ ಹೊಸ ರೂಪಾಂತರದ ಮೂಲಕ ವಿಶಿಷ್ಟ ಕೃಷಿ ಯಂತ್ರಗಳನ್ನು ತಯಾರಿಸುವಲ್ಲಿ ಪರಿಣಿತಿಯನ್ನ ಹೊಂದಿದ್ದಾರೆ. ಅವರೇ ಅಳದಂಗಡಿ ಮೂಲದ ಜಾನ್ ಡಿಸೋಜಾ. ಐಟಿಐ ವಿದ್ಯಾಭ್ಯಾಸ ಮುಗಿಸಿ ವೇಣೂರಿನಲ್ಲಿ Jovin wood and engineering works ಎಂಬ ಸಣ್ಣ ಉದ್ಯಮವನ್ನು ಆರಂಭಿಸಿ ಕೃಷಿ ಹಾಗೂ ರೈತರಿಗೆ ಸಂಬಂಧಿಸಿದ ಹೊಸ ಅನ್ವೇಷಣಾ ರೂಪದ ವಸ್ತುಗಳನ್ನು ತಯಾರಿಸುವಲ್ಲಿ ಪರಿಣಿತಿಯನ್ನ ಹೊಂದಿದ್ದಾರೆ. ಸುಮಾರು 20ಕ್ಕಿಂತ ಹೆಚ್ಚು ವರ್ಷಗಳಿಂದ ವೆಲ್ಡಿಂಗ್ ಕೆಲಸದಲ್ಲಿ ತೊಡಗಿದ್ದ ಇವರು ಕೋವಿಡ್ ಸಮಯದಲ್ಲಿ ಹೆಚ್ಚಿನ ಕೆಲಸ ಇಲ್ಲದ ಕಾರಣದಿಂದ ಏನಾದರೂ ಹೊಸತು ತರಬೇಕೆಂಬ ಉದ್ದೇಶದೊಂದಿಗೆ ಮಾಸ್ಟರ್ ಗನ್, ವುಡ್ ಸ್ಟವ್ ಮತ್ತು ಟ್ರೀ ಸೈಕಲ್ ಅನ್ನು ತಯಾರಿಸುವಲ್ಲಿ ತೊಡಗಿಸಿಕೊಂಡರು. ಇದಕ್ಕೆ ಬೇಕಾದ ಎಲ್ಲ ತರಹದ ಕಟ್ಟಿಗೆ ಮತ್ತು ಕಬ್ಬಿಣದ ಕೆಲಸವನ್ನು ಸ್ವತಃ ತಮ್ಮಲ್ಲಿಯೇ ಸಿದ್ಧಗೊಳಿಸುತ್ತಾರೆ.
ನನ್ನ ಊರಾದ ಅಳದಂಗಡಿಯಲ್ಲಿ ಒಂದು 10 ವರ್ಷ ನಾನು ಕೆಲಸ ಮಾಡಿದೆ. Jovin wood work and engineering work ಸಂಸ್ಥೆಯನ್ನು ನಡೆಸ್ತಾ ಇದ್ದೆ. ಕೊರೋನಾ ಬಂದ ಟೈಮಲ್ಲಿ ನನಗೆ ಅಲ್ಲಿ ತುಂಬ ಕೆಲಸ ಕಡಿಮೆ ಆಯಿತು. ಅದರ ನಂತರ ನಾನೊಂದು ಈ ಗನ್ ತಯಾರು ಮಾಡುವ ಕೆಲಸದಲ್ಲಿ ತೊಡಗಿದೆ, ಈ ಮಂಗಗಳನ್ನು ಓಡಿಸಲಿಕ್ಕೆ. ಅದರಲ್ಲಿ ತುಂಬ ನನಗೆ ಬೇಡಿಕೆ ಆಯಿತು.
ಟ್ರೀ ಸೈಕಲ್ ಅನ್ನು ಅಡಿಕೆ ಮತ್ತು ತೆಂಗಿನ ಗಿಡವನ್ನು ಸುಲಭವಾಗಿ ಯಾವುದೇ ತೊಂದರೆ ಇಲ್ಲದೆ ಏರಲು, ವುಡ್ ಸ್ಟವ್ ಅನ್ನು ಗ್ಯಾಸ್ ಉಳಿತಾಯ ಮಾಡುವ ಉದ್ದೇಶದೊಂದಿಗೆ ಮತ್ತು ಗನ್ ಅನ್ನು ಕಾಡು ಪ್ರಾಣಿಗಳ ಹಾವಳಿಯನ್ನ ತಪ್ಪಿಸುವ ಉದ್ದೇಶದೊಂದಿಗೆ ಈ ಮೂರನ್ನೂ ತಯಾರಿಸುವಲ್ಲಿ ನಿರತರಾಗಿದ್ದಾರೆ. ಟ್ರೀ ಸೈಕಲ್ ತಯಾರಿಸುವ ವಿಧಾನ: ಮೊದಲಿಗೆ ವಿವಿಧ ಅಳತೆಯ ಕಬ್ಬಿಣದ ಚೌಕಾಕಾರದ ಪೈಪ್ಗಳನ್ನು ಜೋಡಿಸುವ ಮೂಲಕ ಸೈಕಲ್ನ ಕೆಳಬದಿಯು ತಯಾರಾಗುತ್ತದೆ. ಕಬ್ಬಿಣದ ಎರಡು ತುಂಡುಗಳನ್ನು ವೆಲ್ಡಿಂಗ್ ಮಷಿನ್ನ ಮೂಲಕ ಜೋಡಿಸುವುದು ಮತ್ತು ಗ್ರೈಂಡಿಂಗ್ ಮಷಿನ್ನ ಮೂಲಕ ಸರಿಯಾದ ಅಳತೆಗೆ ತರುತ್ತಾರೆ. ಈ ಕ್ರಮದೊಂದಿಗೆ ಸೈಕಲ್ನ ಕೆಳಬದಿಯು ತಯಾರಾಗುತ್ತದೆ. ತಯಾರಾದ ಕೆಳಬದಿಗೆ ವಿವಿಧ ಅಳತೆಯ ಗಿಡದ ಕಾಂಡಕ್ಕೆ ಸರಿ ಹೋಗಬೇಕೆನ್ನುವ ಉದ್ದೇಶದೊಂದಿಗೆ ಅಡ್ಜಸ್ಟ್ಮೆಂಟ್ ಚೈನ್ ಅನ್ನು ಅಳವಡಿಸುತ್ತಾರೆ. ನಂತರ ಮೇಲ್ಬದಿಗೆ ಕೆಳಬದಿಯ ತರಹದಲ್ಲಿಯೇ ವಿವಿಧ ರೀತಿಯ ಕಬ್ಬಿಣದ ಪೈಪ್ಗಳನ್ನು ಹೊಂದಿಸಿಕೊಳ್ಳುತ್ತಾರೆ ಮತ್ತು ಮೇಲ್ಬದಿಯಲ್ಲಿ ರಬ್ಬರ್ನ ಸೀಟ್, ಬೆನ್ನಿನ ಹಿಂದಕ್ಕೆ ಒಂದು ವೃತ್ತಾಕಾರದ ಕಬ್ಬಿಣದ ಪೈಪನ್ನು ಅಳವಡಿಸಿ ನಂತರ ಅದಕ್ಕೂ ಒಂದು ಅಡ್ಜಸ್ಟ್ಮೆಂಟ್ ಚೈನ್ ಅನ್ನು ಅಳವಡಿಸುತ್ತಾರೆ. ಮೇಲ್ಬದಿ ಮತ್ತು ಕೆಳಬದಿ ಎರಡಕ್ಕೂ ಸೇರಿಸಿ ಒಂದು ಹಗ್ಗವನ್ನು ಸೇರಿಸಿದಾಗ ಟ್ರೀ ಸೈಕಲ್ ತಯಾರಾಗುತ್ತದೆ. ಗನ್ ತಯಾರಿಸುವ ವಿಧಾನ: ಮೊದಲಿಗೆ ಗನ್ನ ಅಳತೆಯ ಆಧಾರದ ಮೇಲೆ ಒಂದು ಗುಂಡನೆಯ ಪೈಪನ್ನು ತೆಗೆದುಕೊಂಡು ಅದರ ಹಿಂದೆ ಒಂದು ಕ್ಯಾಪನ್ನು ಅಳವಡಿಸಬೇಕು. ಆ ಪೈಪ್ನ ಕೆಳಭಾಗದಲ್ಲಿ ಒಂದು ಉದ್ದನೆಯ ಮೊಳೆಯನ್ನು ವೆಲ್ಡಿಂಗ್ ಮೂಲಕ ಅಂಟಿಸಿ ಅದನ್ನು ಒಂದು ಕಟ್ಟಿಗೆಯ ಹಿಡಿಕೆಯೊಳಗೆ ಸೇರಿಸಬೇಕು. ನಂತರ ಅಳವಡಿಸಿದ ಕ್ಯಾಪನ್ನು ತೆಗೆದು ಪೈಪ್ನ ತುದಿಗೆ ಒಂದು ಉದ್ದನೆಯ ಅಂತರವನ್ನು ಸೃಷ್ಟಿಸಬೇಕು. ಅದರಲ್ಲಿ ಪಟಾಕಿಯ ದಾರವು ನಿಲ್ಲುವ ಹಾಗೆ ಪಟಾಕಿಯನ್ನು ಪೈಪ್ನೊಳಗೆ ಸೇರಿಸಬೇಕು. ನಂತರ ಹೊರಗುಳಿಯ ಆಧಾರಕ್ಕೆ ಬೆಂಕಿ ತಾಗಿಸಿದಾಗ ಅದು ಹೊರಗೆ ಹೋಗಿ ದೂರದಲ್ಲಿ ಸಿಡಿಯುತ್ತದೆ. ಈ ಶಬ್ದವು ಕಾಡು ಪ್ರಾಣಿಗಳ ಹಾವಳಿಯನ್ನ ಕಡಿಮೆಗೊಳಿಸುವಲ್ಲಿ ಸಹಾಯಕವಾಗುತ್ತದೆ. ಇದೇ ರೀತಿಯಲ್ಲಿ ಕಾರ್ಯನಿರ್ವಹಿಸುವ ವಿವಿಧ ರೀತಿಯ ಗನ್ಗಳನ್ನು ಇವರು ತಯಾರಿಸುತ್ತಾರೆ.
ವುಡ್ ಸ್ಟವ್ ಕಾರ್ಯನಿರ್ವಹಿಸುವ ವಿಧಾನ: ಕಬ್ಬಿಣದಿಂದ ತಯಾರಾದ ಒಲೆಯ ಮಧ್ಯದಲ್ಲಿ ಒಂದು ಸಣ್ಣ ರಂಧ್ರವನ್ನ ನಿರ್ಮಿಸಿರುತ್ತಾರೆ. ಒಲೆಗೆ ಅಡಿಯಲ್ಲಿ ಬ್ಯಾಟರಿ ಮತ್ತು ಫ್ಯಾನ್ ಅನ್ನು ಅಳವಡಿಸಿರುತ್ತಾರೆ. ಈ ಒಲೆಯು ಬ್ಯಾಟರಿಯ ಮೂಲಕ ಕಾರ್ಯನಿರ್ವಹಿಸುತ್ತದೆ ಮತ್ತು ಇದಕ್ಕೆ 3 ಗಂಟೆಗಳ ಕಾಲ ಚಾರ್ಜ್ ಮಾಡಿದರೆ 8 ಗಂಟೆಗಳ ಕಾಲ ಬ್ಯಾಟರಿ ಚಾಲ್ತಿಯಲ್ಲಿರುತ್ತದೆ. ಒಲೆಯ ಸ್ವಿಚ್ ಆನ್ ಮಾಡಿದರೆ ಅದಾಗದೆ ಒಲೆಯ ಫ್ಯಾನ್ ಆನ್ ಆಗುವ ಮೂಲಕ ರಂಧ್ರದಲ್ಲಿ ಗಾಳಿ ಬರಲು ಪ್ರಾರಂಭಿಸುತ್ತದೆ. ಗಾಳಿ ಬರಲು ಪ್ರಾರಂಭಿಸಿದಾಗ ಅದರ ಮೇಲೆ ಬೆಂಕಿಯ ಕಿಡಿಯನ್ನು ಹಾಕಿದರೆ ಸಾಕು, ಬೆಂಕಿ ಹತ್ತಿಕೊಳ್ಳುತ್ತದೆ. ಫ್ಯಾನ್ನ ವೇಗ ಹೆಚ್ಚು ಮತ್ತು ಕಡಿಮೆ ಇದರಲ್ಲಿ ಲಭ್ಯವಿದೆ. ಮುಖ್ಯವಾಗಿ ಈ ಮೂರನ್ನು ತಯಾರಿಸುವ ಇವರು ಇದರ ಜೊತೆಗೆ ತೆಂಗಿನಕಾಯಿ ಮತ್ತು ಅಡಿಕೆ ಸುಲಿಯುವ ಯಂತ್ರವನ್ನು ಕೂಡ ತಯಾರಿಸುತ್ತಾರೆ. ತಾವು ತಯಾರಿಸುವ ಯಂತ್ರಗಳಿಗೆ ಬೇಕಾದ ಕಟ್ಟಿಗೆಯ ಸಾಮಾನುಗಳನ್ನು ಸ್ವತಃ ತಾವೇ ತಯಾರಿಸಿಕೊಳ್ಳುತ್ತಾರೆ. ವಿಶಿಷ್ಟ ರೀತಿಯ ತಯಾರಿಕಾ ಕೌಶಲ್ಯವನ್ನ ಹೊಂದಿರುವ ಜಾನ್ ಡಿಸೋಜಾ ಅವರಿಗೆ ಅರುವದ ನಮಮಾತಿರ್ಲಾ ಒಂಜೆ ಕಲಾ ತಂಡದ ವತಿಯಿಂದ ಸನ್ಮಾನ ಮಾಡಿ ಗೌರವಿಸಲಾಗಿದೆ. ರೈತರಿಗೆ ಕೈಗೆಟುಕುವ ದರದಲ್ಲಿ ವಸ್ತುಗಳು ದೊರಕಬೇಕು ಮತ್ತು ಪರಿಸರ ಸ್ನೇಹಿ ಉದ್ಯಮಗಳಾಗಿರಬೇಕು ಎಂಬುವ ಉದ್ದೇಶದೊಂದಿಗೆ ಈ ಕಾರ್ಯದಲ್ಲಿ ತೊಡಗಿದ್ದಾರೆ. ಇವರ ಕಾರ್ಯ ಇನ್ನಷ್ಟು ಉನ್ನತ ಮಟ್ಟಕ್ಕೆ ತಲುಪುವ ಮೂಲಕ ಮತ್ತಷ್ಟು ರೈತರಿಗೆ ಅನುಕೂಲಕರವಾಗುವಂತಾಗಲಿ ಎನ್ನುವುದೇ ನಮ್ಮೆಲ್ಲರ ಆಶಯ. Priyadarshini, Alva's news time, Venur.
ಇವಿಷ್ಟು ಈ ವಾರದ ಸುದ್ದಿ. ಇನ್ನಷ್ಟು ಮಾಹಿತಿಗಳಿಗಾಗಿ Alva's Education Foundation YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.